ಮೊದಲು ಅವ ಬಿಗ್ ಬಾಸ್ ಸೆಲೆಕ್ಷನ್ ಆದ ಕೂಡಲೇ ನನಗೆ ಫೋನ್ ಮಾಡಿದವ, ಸರ್ ನಾನು ಬಿಗ್ ಬಾಸಿಗೆ ಕರೆಯಾಕತ್ತಾರ ಹೋಗಬೇಕು ಅಂತಂದ. ಅವತ್ತು ಬಹುಶಃ ಸಾಯಂಕಾಲ ಆಗಿತ್ತು, ನಮ್ಮ ಮನೆಗೆ ಬಂದ. ಮತ್ತು ನಾನು ಬಿಗ್ ಬಾಸ್ ಕೊಟ್ಟಿದ್ದೇನೆ ಸರ್, ಹೋಗ್ಬೇಕಂತ ಮಾಡಿದ್ದೀನಿ ಅಂತಂದ. ಅವಾಗ ಏನೋ ಅವ್ನ ಮನಸ್ಸು ಹೊಯ್ದಾಡಕತ್ತಿತ್ತು, ನಾವು ಹೋಗಲೇ ಬೇಡ ಹೋಗಲೇ ಬೇಡ ಅಂತೇಳಿ. ಆವಾಗ ನಾನೆಲ್ಲ ಹೇಳಿದೆ ಅವಂಗೆ, ನೀನು ಬೇಡ, ನೀನು ಬಿಗ್ ಬಾಸ್ಗೆ ಹೋಗು ಅಂತಕ್ಕಂಥ ಒಂದು ಸಲಹೆಯನ್ನು ಕೊಟ್ಟೆ. ಮತ್ತು ಬೇರೆ ಅವ್ರ ಫ್ರೆಂಡ್ಸು ಕೂಡ ಹೋಗುವಂಥ ಸಲಹೆಯನ್ನು ಕೊಟ್ಟರು. ಅವಾಗ ಅವರೆಲ್ಲರ ಒಂದು ಇದರಿಂದ ಅವತ್ತು ಅವ ಬಿಗ್ ಬಾಸ್ಗೆ ಹೋದ. ಹನುಮಂತ ಲಮಾಣಿಯವ್ರ ಬಗ್ಗೆ ಅನೇಕ ಯೂಟ್ಯೂಬ್ ಚಾನಲ್ ನೋಡಿದ್ವಿ. ಒಂದು ಸಲ ನನಗೆ ಎಷ್ಟು ಆಘಾತ ಆಯ್ತು ಅಂತ ಕೇಳಿದರೆ, ಹನುಮಂತ ಇನ್ನಿಲ್ಲ ಅಂತ ಬಂದ್ಬಿಡ್ತು. ಎಷ್ಟು ಕೆಟ್ಟ ಮಟ್ಟಕ್ಕೆ ಅವ್ರನ್ನ ಬಿಂಬಿಸಿದ್ರು ಅಂತ ಕೇಳಿದರೆ, ಹನುಮಂತ ಇನ್ನಿಲ್ಲ ಅಂತಂದ್ಕೊಳ್ಳೆ ನಾನು ಅವ್ನಿಗೆ ಫೋನ್ ಮಾಡಿದೆ. ನಾನು ಹನುಮಂತಗೆ ಅವ್ನ ಫೋನಿಗೆ ಫೋನ್ ಮಾಡಿದೆ ನಾನು. ಅವ ಫೋನು ಪಿಕ್ ಮಾಡ್ತಾ ಇಲ್ಲ ಅವತ್ತು. ಏನೋ ನಿದ್ದೆ, ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿ ನಿದ್ದೆ ಮಾಡಿದ್ನೋ ಏನೋ. ಆ ನಂತರ ನನಗೆ ಬೇರೆದವ್ರಿಗೆ ಅಲ್ಲಿರ್ತಕ್ಕಂಥ ಊರನ್ನವ್ರಿಗೆ ಫೋನ್ ಮಾಡಿದೆ ನಾನು, ಅವ್ರ ಫ್ರೆಂಡ್ಸ್ಗೆ ಫೋನ್ ಮಾಡಿ ಯಾಕೆ ಸರ ಯಾಕೆ ಅಂತ ಕೇಳಿದರು. ಅವಾಗ ಅವರು ಹೇಳಿದರು, ಇಲ್ಲ ಹಿಂಗೆ ಬರ್ತಾಯಿದೆ ಹನುಮಂತ ಎಲ್ಲದನ ಅಂತ ಕೇಳಿದೆ. ಅವಾಗ ಅವ್ರು ಹೋಗಿ ಹನುಮಂತ ಕಡೆ ಕೊಟ್ಟರು. ಅವಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಬಹುಶಃ ಇಂಥ ಕೆಟ್ಟಗಳನ್ನು ಯಾಕೆ ಬಿಂಬಿಸ್ತಾರೋ ಗೊತ್ತಿಲ್ಲ. ಹನುಮಂತನ ಫೋಟೋ ಹಾಕಿ ಹನುಮಂತ ಹೃದಯಾಘಾತದಿಂದ ಇನ್ನಿಲ್ಲ ಅಂತಕ್ಕಂಥ ಒಂದು ಸುಳ್ಳು ಫೇಕ್ ನ್ಯೂಸನ್ನು ಹೊಡಿತಾ ಇದ್ದರು. ಇಂಥವುಗಳನ್ನು ಮಾಡಬಾರ್ದು. ಕೆಲವರು ಅವನ ಬಗ್ಗೆ ಇಲ್ಲ ಸಲ್ಲದಗಳನ್ನು ಮದುವೆ ಆಗೈತಿ ಅಂತ ಹೇಳ್ತಾರೆ, ಅವನಿಗೆ ಹೀಗಾಗಿದೆ ಅಂತ ಹೇಳ್ತಾರೆ, ಅಂಥವುಗಳನ್ನು ಬಿಂಬಿಸಬಾರ್ದು ಅಂತ ನಾನು ವಿನಂತಿಯನ್ನು ಮಾಡ್ಕೊತಿದ್ದೀನಿ.
ಮಾಡಬಾರ್ದು.